ಹಾಯ್ ಹಲೋ ನಮಸ್ಕಾರ ಗೆಳೆಯರಿ, ಯೂನಿಕ್ ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ನಮ್ಮ ಚಾನಲಲ್ಲಿ ವಿಶೇಷ ಅಂದ್ರೆ ಸ್ನೇಹಿತರೆ, ಇವತ್ತು ನಡ್ಲು ಸಾಂಬಾರ ಕುರಿಗೆ ಹಟ್ಟಿಗೆ ಹಾಲು ಹಾಕ್ತಿದ್ವಿ ನಾವು. ಹಾಕೋದನ್ನು ಹೆಂಗನ ತೋರಿಸ್ತೀನಿ ಸ್ನೇಹಿತರೆ ನಿಮ್ಗೆ. ನೋಡ್ರಿ ಇಲ್ಲಿ ಈ ಥರ ಒತ್ತೈತಿ ನೋಡ್ರಿ, ಇದು ಬಡ್ಡೆಗೆಲ್ಲ ಒತ್ತಾ ಇದೆ. ಇದು ಸುಂಕ್ಲಮ್ ದೇವ್ರು ನೋಡ್ರಿ ಸ್ನೇಹಿತರೆ, ಇದು ಸುಂಕ್ಲಮ್ ದೇವರು. ಇದು ಅಷ್ಟು ಬೈಲಿ ಮಾಡೀವಿ. ಈಗ ಒಂದು ಗಂಗಡಿ, ಒಂದು ಕಡ್ಚಲಿ ಬಡಿಗೆ, ಮತ್ತು ಕತ್ರಿ ಇವಷ್ಟು ಇಡ್ಬೇಕು ಸ್ನೇಹಿತರೆ. ಇಲ್ಲೇ ಕಡ್ಚಲಿ ಗಿಡ ಐತಿ, ಈ ಗಿಡ ಕಡ್ಕೊಂಡು ಒಂದು ಕೊಲ್ಲಿ ಒಂದು ಬಡಿಗೆ ರೆಡಿ ಮಾಡ್ಕೋಬೇಕು. ಯಾವಾಗಲಿ ಕಡ್ಚಲಿ ಕಟ್ಟಿಗೆ ಇಡ್ಬೇಕು ಹಾಲಾಕತ್ನ್ಯಾಗ ನೋಡ್ರಿ, ಈ ಥರ ಐತಿ. ಆಮೇಲೆ ಕುರಿ ಪ್ಯಾಣಿ ಇಟ್ಕೊಳೋದನ್ನು ತೋರಿಸ್ತೀನಿ ನಿಮ್ಗೆ, ಯಾವ ಥರ ಇಡೋದು ಅನ್ನೋದು. ಹಾಲು ಹಾಕ್ಬೇಕು ಇವತ್ತು ಹಟ್ಟಿಗೆ. ಫಸ್ಟ್ ಇಲ್ಲಿ ಹಾಕ್ಯಂದೋಗಿ ಸ್ನೇಹಿತರೆ, ಆಮೇಲೆ ಹಟ್ಟೆಗೆ ಹಾಲು ಹಾಕ್ತೀವಿ ನಾವು. ಹಟ್ಟೆಗೆ ಹಾಲು ಹಾಕೋದನ್ನು ತೋರಿಸ್ತೀನಿ ಯಾವ ಥರ ಮಾಡೋದನ್ನೋದು. ವಿಡಿಯೋ ಕೊನೆವರೆಗೆ ನೋಡ್ತೀರಿ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಕಡ್ಚಲಿ ಕಟ್ಟಿಗೆದು ಏನಪ್ಪ ವಿಶೇಷ ಐತೆ ಅಂದ್ರೆ ಸ್ನೇಹಿತರೆ, ಈ ಕಡ್ಚಲಿ ಕಟ್ಟಿಗೆ ಐತಿಲ್ಲ ಸ್ನೇಹಿತರೆ, ಹಾಲು ಹಾಕಿ ಪೂಜೆ ಮಾಡಿ ಎಲ್ಲ ಏನಪ್ಪ ವಿಶೇಷ ಅಂದ್ರೆ ಇದ್ರದ ಇವತ್ತು ಮುಂಜಾನೆ ಹಾಕಿವಪ್ಪ ಅಂದ್ರೆ ನಾಳೆ ಮುಂಜಾನೆ ಏನೈತಿ ಎಷ್ಟೈತಿ ಈ ಉತ್ತಿಗೆ ಹಿಂಗೆ ಈ ಬಡಿಗೆ ಉತ್ತು ಏರಿರ್ಬೇಕಂತ ಸ್ನೇಹಿತರೆ. ಹಂಗಾರ ಹಿಂಡು ಎದ್ದೇಳ್ತೈತಿ ಅಂತ ಅರ್ಥ ಅದ. ಇದೈತಲ್ರಿ ಸ್ನೇಹಿತರೆ, ಇದಕ್ಕೆಲ್ಲ ಮಣ್ಣು ಏರಿರ್ಬೇಕಂತ ಸ್ನೇಹಿತರೆ. ಹಂಗಾದ್ರೆ ಕುರಿಗೆ ಒಳ್ಳೇದಾಕತಿ, ಏನೋ ರೋಗ ಬರಗಲ್ಲ ಅಂತಂದೇಳಿ ಹಿರಿಯರು ಹೇಳ್ತಾರೆ ಸ್ನೇಹಿತರೆ. ಹಂಗಾಗಿ ನಾವು ಈಗಾಗಲೇ ಭಾಳ ವರ್ಷಲಿದ್ದು ಮಾಡಕ್ಕೆ ಕುಂತೀವಿ ಸ್ನೇಹಿತರೆ. ನೀವು ಯಾವ ಥರ ಮಾಡ್ತೀರ ಅನ್ನೋದು ಕಮೆಂಟ್ ಮಾಡಿರಿ. ಎಲ್ಲ ಪೂಜೆ ಮಾಡಿ ಸ್ನೇಹಿತರೆ, ಹಾಲು ಹಾಕಿ ಇದ್ರಕ್ಕ ಕಡುಬು ಪೆಣಕಿ ಇವಷ್ಟು ಹಾಕಿ ಆಮೇಲೆ ಈ ಥರ ಬಡಿಗಿಟ್ಟು ಹೋಗ್ಕು ಸ್ನೇಹಿತರೆ. ಬಡಿಗಿಟ್ಟೋಗಿಂದ ಉತ್ತು ಏರ್ಬೇಕ್ರಿ ಬಡಿಗೆ. ಇಲ್ಲಿ ಐತಲ್ರಿ, ಇಲ್ಲಿ ತಾನೇ ಏರ್ಬೇಕ್ರಿ ಅದು. ಉತ್ತು ಏರ್ತಪ್ಪ ಅಂತಂದ್ರೆ ಕುರಿ ಬಲ ಹಿಂಡೆದಳ್ತಾವಂತ ಸ್ನೇಹಿತರೆ. ಅದು ಯಾವ ಕುರಿಗೆ ಮರಿಗೆ ರೋಗ ಬರಗಲ್ಲ, ಏನು ಬರಗಲ್ಲ, ಹಂಗೈತಿ ಇದ್ರ ವಿಶೇಷತೆ. ತೋರ್ಸ್ ನಿಮಗೆಲ್ಲ ಕುರಿ ಪ್ಯಾಣಿಕಿಡೋದನ್ನ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಈಗ ಈ ಬಡಿಗೆ ಬಡಿಗೆ ತಕ್ಕಂದ ಬಿಡೋಣ ಈಗ. ಬನ್ನಿ ಸ್ನೇಹಿತರೆ, ಈಗ ಕುರಿ ತಲೆ ಹೋಗೋಣ.
ಕೊಯ್ರಿ.
ನೋಡಿ ಸ್ನೇಹಿತರೆ, ಕುರಿ ಪ್ಯಾಣಿಕಿ ಇಡಕ್ ಕುಂತೀವಿ, ಕುರಿ ಒದಾಡಕ್ ಕುಂತೈತಿ ನೋಡ್ರಿ. ಈ ಥರ ಮಂಡ್ ಪ್ಯಾಣಿಕಿ ಕೊಯ್ಯಕ್ ಕುಂತೀವಿ ನಾವು, ಅಂದ್ರೆ ಮಂಡ್ಗಿವಿ ಅಂತಾರಲ್ಲ ಆ ಥರ ಬಲಕ್ಕ ಕೊಯ್ಯಕ್ ಕುಂತೀವಿ ನೋಡ್ರಿ ಸ್ನೇಹಿತರೆ. ನೋಡ್ರಿ ಕುರಿ ಬಲ ಒದ್ದಾಡಕ್ ಕುಂತೈತಿ ನೋಡ್ರಿ, ಕೊಯ್ಕೊಂಡ್ವಿ.
ಕೊಯ್. ಅದಕ್ಕೆ ಪ್ರೆಷಿಂಗ್ ಮಾಡ್ಬೇಕು.
ಇದೊಂದು ಕುರಿ ಪಣಿಕಿ ಬಲಗಿವಿ ಕಟ್ ಮಾಡ್ಕೊಂತೀವಿ ನೋಡ್ರಿ ಸ್ನೇಹಿತರೆ.
ಮಾಡು.
ಇನ್ನು ಬಾಲನ ಮುರ್ಕೊಂಡ್ವಿ, ಬಾಲ ಕಿವಿ ಕೊಯ್ಬೇಕು ಸ್ನೇಹಿತರೆ, ಎರಡು ಒಂದ ಮಾಡ್ಬಾರ್ದು ನೋಡ್ರಿ.
ಎಷ್ಟು ಸ್ವಲ್ಪ ಕೊಯ್ಕೇರಿ. ಕೊಯ್ ಈಗ.
ಬಾಲನ ಮುರ್ಕೊಂಡ್ವಿ ನೋಡ್ರಿ ಸ್ನೇಹಿತರೆ. ಈ ಥರ ಮಾಡ್ಕೇರಿ ನೀವು. ಈಗ ಸದ್ಯ ಮಟ್ಟಿಗೆ ಐದು ಕುರಿ ಇಟ್ಕೊಂಡಿದ್ದೀವಿ ಸ್ನೇಹಿತರೆ. ಮಳೆಗಾಲ ಇರೋದಕ್ಕೆ ಜಾಸ್ತಿ ಯಾರು ಹುಳ ಪಳ ಬೀಳ್ತಾವೆ ನೋಡ್ರಿ. ಈ ಥರ ಮುರ್ಕೊಂತಿದ್ವಿ ಸುಗ್ಗಿದಿಂದ, ಯಾಕಂದ್ರೆ ಜಾಸ್ತಿ ಕೊಯ್ಯಲ್ಲ, ಉಗಾದ್ಯಾಗ ಕೊಯ್ತೀವಿ ನಾವು ಪೆಣಕಿನ. ಈಗ ಅಂದ್ರೆ ಒಂದು ನಿಯಮಕ್ಕೆ ಇದು ಇದು ಪೂಜೆ ಪೂರ್ತಿ ಐದು ಪೆಣಕಿ ಕೊಯ್ಕೊಂಡಿದ್ದೀವಿ ನೋಡ್ರಿ ಸ್ನೇಹಿತರೆ. ಐದು ಕಿವಿ ಅದಾವ, ಐದು ಬಾಲ ಅದಾವ ನೋಡ್ರಿ ಸ್ನೇಹಿತರೆ. ನೋಡ್ರಿ ಇದೇ ಥರ ಕೊಯ್ಕೊಂಡು ಇವನ್ನ ಏನು ಮಾಡಬೇಕಪ್ಪ ಅಂದ್ರೆ ಉತ್ನ್ಯಾಕ ಹಾಕ್ತೀವಿ ಸ್ನೇಹಿತರೆ ನಾವು. ಉತ್ನ್ಯಾಕ ಹೋಗಿ ಅಲ್ಲಿ ಪೂಜೆ ಮಾಡಿ ಎಲ್ಲ ಹಾಲು ಹಾಕಿ ಆಮೇಲೆ ಉತ್ನ್ಯಾಕ ಬಿಟ್ಟು ಬರ್ತೀವಿ ನೋಡ್ರಿ ಸ್ನೇಹಿತರೆ ನಾವು. ಐದು ಪೆಣಕಿ ಅದಾವ ನೋಡ್ಬೋದು ನೀವು. ನೀವು ಯಾವ ಥರ ಮಾಡ್ತೀರಿ ಅಂತ ಕಮೆಂಟ್ ಮಾಡಿರಿ. ಉತ್ತಿನ ತಲೆ ಹೋಗೋಣ ಬನ್ನಿ. ನೋಡಿ ಸ್ನೇಹಿತರೆ, ಉತ್ತಿನ ತಲೆ ಬಂದೀವಿ, ನಾಗಪ್ಪನ ಮಾಡ್ಕೊಂಡಿದ್ದೀವಿ ಒಂದು ಪೂಜೆ ಮಾಡ್ತಾ ಇದ್ದೀವಿ ಈಗ.
ಏಯ್ ಏಯ್
ಎಲ್ಲ ಜೂಮ್ ಮಾಡಿ ತೋರಿಸ್ತೀನಿ ನೋಡ್ರಿ ಸ್ನೇಹಿತರೆ. ಕೊಬ್ಬರಿ ಬಟ್ಲ, ಪೆಣಿಕಿ ಮತ್ತು ಎಣ್ಣೆ ಬತ್ತಿ, ಕಡುಬು, ಎಳ್ಳುಂಡಿ ಈ ಥರ ಎಲ್ಲ ಮಡ್ಕೊಂಬಂದಿವಿ ಸ್ನೇಹಿತರೆ. ನೋಡೋಣ, ಮಗಿ ತಂದಿದ್ದೀವಿ, ನೋಡ್ಬೋದು ನೀವು.
ಬೇ ಹೆಮ್ಮ
ಹೂವು ನಾಗಪ್ಪಗೆ ಹಾಕ್ತಿದ್ವಿ ನೋಡ್ರಿ ಸ್ನೇಹಿತರಿಗೆ. ಮತ್ತೆ ಮತ್ತೆ ಕೆಡಿದ್ವಿ.
ಏನು
ಇಂತಲೇ ಉದ್ದ ಮುಳ್ಳು
ಕೊಡು. ತಂಬ
ಏ ನಿಮ್ಮ ಬರ್ಲಿಲ್ಲ ಅನ್ನೋದು
ಇದು ಅಂಗಿ ಇಲ್ಲಿದ ಇದು ಹ್ಞೂ ನಾವು ಇದ್ದಾಗ ಈಟ ಇದ್ನೇನು ಬಿಡ ನಂಗೆ ಈಟ ಆಕತ್ ನಂಗೆ.
ಎಲ್ಲಿಗಯ್ಯ?
ದೇವ್ರಿಗೆ ಕುಂಕುಮ ಹಚ್ಚೈತೆ.
ನೋಡಿ ಸ್ನೇಹಿತರೆ, ಅಡವ್ಯಾಗ ಬೆಳೆದು ಸುಂದರಿ ಹೂವು ನಾಗಪ್ಪ ಇಡಕ್ಕೆ ನಾವು.
ನೀವು ಮಾಡ ಐದು ಮಂದಿ ಹಾಕರ್ ಕರೆಕ್ಟ್. ಕೈ ಹಿಡ್ಕಲ್ಲಿ ತರ್ಮ ಕೈ ಹಿಡ್ಕಂಗ ಸ್ವಲ್ಪ.
ಹಂಗ ಶಂಕರಗೌಡ ನನಗೆ ಸುಂದರಂತ
ಬಿಡಲಿ.
ಅಲ್ಲಿ ಬಾಲ ತುಂಬ ಕನಕಾಂಬ್ರ ಹೂವಿದ್ದು ಹೋಗಲ್ಲ ಯಾ ತರ್ರ ಹೋಗಲ್ಲ ತರ್ರ ಅಂದ್ರ ತರ್ರ ಹೋಗ್ಲಿಲ್ಲ. ಆಚೆಕೊಂದು ಅಲ್ಲೊಂದು ಇತ್ತಲ್ಲ ಇಲ್ಲೇ.
ಹ್ಮ್
ಎಲ್ಲಿ ಹೋಗಿದ್ದಿ? ಹಾ ಕೈ ಬಿಡ್ತಾನ ನೋಡುದು.
ಯಪ್ಪ.
ನಾಗಪ್ಪನ ಕೊಳಕ್ ಹಾಕ್ಬೇಕು, ಬುತ್ನ್ಯಾಗ ಹಾಕ್ಬೇಕು.
ಕೈ ಬಿಡ್ತಾನೆ. ಕೊಳಗ ಹಾಕಾರ. ಹಾ
ಎಷ್ಟು ಮಂದಿ ಅದಾರ ಅಂತೆಲ್ಲ ತೋರ್ಸು ನೋಡು.
ನೋಡಿ ಫ್ರೆಂಡ್ಸ್, ನಾವು ಉತ್ತಿಗೆ ಹಾಲು ಹಾಕತ್ತಿದ್ವಿ.
ಟ್ರೋಲ್ ಆಗತ್ತೆ ನಂಗಂದ್ರೆ ಅದು.
ಟ್ರೋಲ್ ಆಗತ್ ನೋಡ್ತಾರ ನಿಂದೊಂದು ಕಿನ್ನರಲ್ದಾಗೈತದ.
ನೋಡಿ ಸ್ನೇಹಿತರೆ, ಉಡಿ ತುಂಬಕ್ಕಂತ ಹೊತ್ತಿಗೆ ನಮ್ಮವ್ವ ನೋಡ್ರಿ. ಐದು ಎತ್ತರ ಇಡ್ಬೇಕು ಈ ಥರ
ಬಂದಾಗ
ಗಜ್ಜ ಬಂತು ಕಣ.
ನೋಡ್ರಿ, ಈ ಥರ ಐದು ಎತ್ತರ ಇಡ್ಬೇಕು ಸ್ನೇಹಿತರೆ.
ಅಷ್ಟೊತ್ತು.
ಉಡಿ ತುಂಬಕ್ಕಂತ ಹೊತ್ತಿಗೆ
ಹೂವಲ್ಲ
ನೋಡ್ರಿ. ಈಗ ಆ ಚಜ್ಜಿ ಹುರಿದು ಹಾಳಾಗಿರ್ತಾವಲ್ರಿ ಸ್ನೇಹಿತರೆ, ಅಂಥವು ಅವು ಐದು ಎತ್ತರ ಇಡ್ಬೇಕು ನೋಡ್ರಿ ಸ್ನೇಹಿತರೆ. ನೋಡ್ರಿ, ಈ ಥರ ಮಾಡಕ್ಕೆ ಕುಂತೀವಿ ನಮ್ಮ ಕಡೆ ಅಂತ.
ಏನ್
ನಿಮ್ಮ ಕಡೆ ಯಾವ ಥರ ಐತಿ ಕಮೆಂಟ್ ಮಾಡಿರಿ.
ಹಾ
ಇದು ನೀರ್ ಹಾಕತ್ ನೋಡ್ರಿ.
ಈತ
ಇವ ನಮ್ಮ ಹಳಿದೇವ್ರ ಇವ.
ಟೆಕ್ನಾಲಜಿ
ಈಕಿ ಮಗಳು ನೋಡ್ರಿ ಸ್ನೇಹಿತರೆ, ಅಪೂರ್ವ ಅಂತ.
ಟೆಕ್ನಾಲಜಿ.
ಐದು ಕುಂದ್ರ ತೋಡು.
ತಡಿ ತಡಿ ತಡಿಕೊಂಡ ಹಾಲಿದ್ದಾವ
ನೀನು
ಸ್ವಲ್ಪ ಸ್ವಲ್ಪ.
ತೋರ್ಸ್ ಯಾವ ಅದು
ಫುಲ್ ಇದು ಎಲ್ಲಿಲ್ಲ.
ತ
ಹಾಂ, ಇನ್ನು ತೆಗಿತೀನಿ ಫೋಟೋ.
ಹಂಗಾಡ್ರಿ ಸಾಂಗ್.
ನನಗೆ ಬರಲ್ಲ.
ಅದು ಎರಡು ಸರಿ ಹಚ್ಕೊಂಡಿದ್ದದು. ನೀರ್ ಹೆಂಗದ ನೋಡು, ಹಾಲಾಗಿ ಬಿಟ್ಟವು.
ಒಬ್ರು ತಕರ ಹಂಗ ಓಡಾಡ್ತಾನೆ ಎಲ್ಲಾರ ತಕ
ಒಂದೇಟಿಗೆ ಹೋಗ್ಬೇಕು ನೋಡು, ಬಿಡ್ಕೊಂಡ.
ತಗೋ.
ಅಲ್ಲೇ ಐತ್ ನೋಡ.
ಅಜ್ಜಿ.
ಹ್ಮ್.
ಸರಿ, ಯಾರು ಕುಡಿ.
ಹಾಲು ವೇಸ್ಟ್ ಮಾಡ್ಬಾರ್ದು.
ಹೆಂಗ್ ಹುಡ್ಕೋತಾರ ನೋಡವ್ ಕೈ.
ಕಸ್ರೈತಿ ಯಾರು ತೆಗಿಯಮ್ಮ ತೆಗ್ದು.
ಅಯ್ಯೋ
ಬುಲೆಟ್ ಬಂದು ಕುಡಿಸು.
ಸೋ
ನೀರಿಲ್ಲ ಅನ್ಬೇ ಇಲ್ಲಿ.
ಎರಡಕ್ಕಲ್ಲ.
ಎಲ್ಲ ಪೂಜೆ ಆತು ಸ್ನೇಹಿತರೆ, ಕಾಯಿ ಹೊಡೆದೀವಿ ಈಗ ಸದ್ಯ.
ಹಾಲು ನಡಿಸ್ತಾವ ಅನ್ಬೇ ಅದ್ರ.
ಈಗ ಮತ್ತೇನಿಲ್ಲ, ಹಾಲು ಹಾಕೋದು ನೋಡಿ ಸ್ನೇಹಿತರೆ, ಎಲ್ಲ ಹಾಲು ಹಾಕೋದನ್ನು ತೋರಿಸ್ತೀನಿ ನಿಮ್ಗೆ.
ಆ ತಾಲ್ ಹಾಕಿದ್ರ ಬಗ್ತಾನ ನಿಲ್ ಹೊಸ್ರ ಹಾಕಲ್ಲ.
ಹ್ಮ್, ಹೋಗೋದ್ರ ಅಟ್ಟೆ ಕಾಲ್ ಹಾಕತ್ ನಂಗೆ.
ಇಲ್ಲ
ಟೆಕ್ನಾಲಜಿ
ಎರಡು ಸಲ ಅಲ್ಲಿ ಕೊಡ ಯಾರಿಗೇನು.
ಹಾಕ್ಬಿಡ ಅದೊಂದ್ಸಲಿ.
ಐ ಮೂರ್ ಸತಿ ಹಾಕತಿ.
ಹಾಲಿಲ್ಲ ಅಲ್ಲಿ.
ಹೋದರ್ಸ ಬಗ್ಗಿ ಬಿಟ್ಟತ್ತ.
ಹ್ಞೂ ಬಾ.
ಬಗ್ತೈತ್ ನೋಡ್ಬೆ ಅದು.
ಹ್ಞೂ ಹೋಗಿ ಬಾರ ಕಿಚ್ಚಪ್ಪ.
ತಪ್ಪರಿ
ಲೇ ಹುಚ್ಚ.
ಐ ಸೀದಾಕ.
ದೇವ್ರಿಗೆ ಯಾವಾಗಲಿ ಬಗ್ಗಿರ್ಬೇಕು ಮನುಷ್ಯ.
ಹೋಗಿ ಮೂರು ಸಲ ಹಾಕಿಲ್ಲ, ಇದಕ್ಕೊಂದ್ಸಲ.
ಕಾಲ್ ಎಲ್ಲಿಟ್ಟನ?
ಹ್ಞೂ
ಸೀದಾ ಹತ್ತದ ಮುಂದಕ್ಕೆ ಹೋಗಪ್ಪ.
ಮ್ಯಾಕ ತುತ್ತರ್ಸ.
ಅದು ಕೊಲ್ಲಿ ಮುರಿ ಬಿಡ್ರಿ ಅದನ್ನ.
ನಾಗ ತುಳ್ತಾಳ.
ಇಲ್ಲ.
ತುಳಿ.
ಹಾಕ. ಅಲ್ಲಿ ನೋಡಲ್ಲ ಅಪ್ಪನ ನೋಡ್ಲ ಪಾಪ.
ಇಲ್ಲಿ ನೋಡಿ ಇಲ್ಲಿ.
ಇಲ್ಲಿ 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 ಇಲ್ಲಿ.
ಆತಾ ಮತ್ತೆ ಹೊಲಸಾರು ಒಂದಕ್ಕೆ ಬಗ್ಗೆ ಇತ್ತ ನೋಡಿ ಇತ್ತ. ಹ್ಞೂ ನೀನೊಂದ್ಸಲ
ಹ್ಞೂ
ನೀನೊಂದ್ಸಲ ನೀನೊಂದ್ಸಲ. ಹ್ಞೂ ಸಣ್ಣ ಮಾಡಿ.
ಮಾಡಿ. ಹಣ್ಣು ಹಣ್ಣು ಚಲೋ ಇರಲ್ಲ.
ಕಾಯಪ್ಪ ನನಗೆ ಎಸ್ನೆ ಕಾಣ್ಬಾರ್ದು ಕಣ್ಣಿ.
ಆರು ಸರಿ. ಹ್ಞೂ
ಬರ್ರಿ ಆತ್ರ ಅಬಿ.
ಕತ್.
ಹ್ಞೂ
ಹ್ಞೂ ಹ್ಞೂ ಆ ಥರ ನಾಲ್ಕು ಬಂದು ಈಗ.
ಹ್ಞೂ ಬನ್ನ
ಬಿಳಿ ಕಲರ್.
ಏನಾತು?
ಇದ್ನ ಕೈಲಿ ಹಾಕ್ಸ್ರಿ.
ಹ್ಞೂ ಬರ್ರಿ.
ಈ ಬಂದಾನ ಈ ವರ್ಷ.
ನಾಲ್ಗೆ ನಾಲ್ಗೆ ಚಾಚಿ ಆತ್ ಮಕ್ಕನ್ ನೋಡ.
ಹೋದ ವರ್ಷ ಹೊಟ್ಟಿಗಿದ್ದ ಈ ವರ್ಷ ಬೈಲಿಗೆ ಬಂದಾನ. ಮತ್ತೆ ನಾಗಪ್ಪಗೆ ಹಾಕ್ಬೇಕ, ಹೌದಿಲ್ಲಪ್ಪ?
ನನ್ನ ಹಾಕಿಲ್ಲ ನಾಗಪ್ಪ ನೋಡ್ರಿ ಹಾಕ್ರ ಬ್ರಾನ್.
ಅಲ್ಲಿ ಹೋಗಲ್ಲಿ ಮುಂದೆ.
ಹ್ಞೂ
ಹಾಕ ಹಾಕ ಹಾಕ.
ಹ್ಞೂ.
ಹ್ಮ್.
ಒಂದು, ಎರಡು, ಮೂರು, ನಾಲ್ಕು, ಐದು.
ಅಪೂರ್ವ ಮುಳದಲ್ಲಿ ಹಂಗೋಕೆ ಹತ್ತು ಅಪ್ಪನ ಪಾಲ್, ಅಣ್ಣನ ಪಾಲ್, ತಮ್ಮನ.
ಏಳು ಅದಾವ ಕೋಳಿ.
ಬಸಪ್ಪ ಮಣ್ಣು ಕ್ಯಾಬ್ರಕ್ಕೆ ಯಾವನಪ್ಪ ಅದು ಕಾಕ ಅಲ್ಲಿ ಮಾಡ್ತಾರ.
ಹೋಗ್ ನಡಿ.
ಒಳ್ಳೆ ಹಾಕೊಂತಿ.
ಏ ಕೊಡಿ ಸಿಗಬೇಕು, ಎದಕ್ ಹೋಗಿದಿ?
ಏ ಆ ಉಪ್ಪುಡಿ
ಮಣ್ಣಾಗ ಮಣ್ಣಾಗ.
ಅಡ್ಡಾಡ್ತಾನ.
ಹಾಂ, ನೋಡಿ ಸ್ನೇಹಿತರೆ, ಹಾಲು ಹಾಕೋದೆಲ್ಲ ಮುಗೀತಿ.
ಇಲ್ಲಿ ಹ್ಮ್ ವಿಡಿಯೋ ಹಾಕತ್ತಿತ್ತು.
ಈಗ ಪೆಣಕಿ ತಗೊಂತಿದ್ವಿ, ತಗೊಂಡು ಉತ್ನ್ಯಾಗ ಹಾಕ್ತೀವಿ ನೋಡ್ರಿ ಸ್ನೇಹಿತರೆ. ಉತ್ನ್ಯಾಕ ಈಗ ಈ ಥರ
ಒಂದೊಂದ್ ಹಾಕ್ಬೇಕ ನೀನು.
ಗಡ್ಡ ಬಿದ್ದು ಒಳಗ್ ಚುಚ್ಬೇಕ ನನ್ ಇಂತವ್ ನಾಯಿ ಕೆಬ್ರಿ ಬಿಡ್ತಾವ.
ಒಳಗೆ ಹಾಕ್ಬೇಕು ಸ್ನೇಹಿತರೆ. ಅವನ ಮ್ಯಾಲೆ ಹಾಕ್ತಂದ್ರೆ ನಾಯಿ ಪಾಯ್ಕೆ ಬರ್ತಾವೆ, ನಾಯಿ ಬರ್ತಿ ಇದಕ್ಕೈತಿ.
ಅಷ್ಟು ಒಂದಕ್ಕೆ ಹಾಕಿದಲ್ಲ.
ಹಂಗಾಗಿ ಬೇಸಿನ ಹಾಕಿ ಆಮೇಲೆ ಎಳ್ಳುಂಡಿ, ಕರಿಗಡುಬು ಇವೆಲ್ಲ ಹಾಕ್ತೀವಿ ನೋಡ್ರಿ ಸ್ನೇಹಿತರೆ.
ಹ್ಮ್, ಹಾಕ ಒಯ್ಬೇಡ ಹಂಗ ಬಿಡ. ಹ್ಮ್, ಬಿಡ. ಒಂದ್ ಉಳ್ಸ್ರ, ಒಂದ್ ಉಳ್ಸು.
ಏ ತರ್ ತಡಿ.
ಹ್ಮ್, ಉಳ್ಸು.
ಇರೋದ ಒಂದೈತಿ, ಅದ್ರ ಎಲ್ಲಿ ಉಳಿಸ್ತೀರಿ? ಒಂದು ಇಲ್ಲಿ ಇಡು.
ನೋಡ್ರಿ, ಈ ಥರ ಕಟ್ಟಿಗೆ ತಗೊಂಡು ಒಳಗೆ ದಬ್ಬಕ್ರನ್ನ,
ಅಲ್ಲಿ ಹಾಕ್ಯಾನ.
ಹಾಕಿ ತಗಲೆ, ಒಗ್ದಾಡ್ಬಡ್ಲೇಸ್.
ಯಾಕಂದ್ರೆ ನಾಯಿ ಪಾಯಿ ಕೆಬಿದ್ರೆ ಕಿವಿ ಪೆಣಕಿ ಹೊರಗೆ ಬಂದ್ಬಿಡ್ತಾವೆ.
ನಾಯಿ ಬುಳ್ಳಿ ಕ್ಯಾಬ್ರಿ ಬಿಡ್ತೈತಿ.
ಹಂಗಾಗಿ ಆ ಕಟ್ಟಿಗೆ ಹಿಂಗೆ ಇಟ್ಟು ಇಟ್ಟು ಅಮ್ಮ.
ಸ್ಟಾಪ್ ಸ್ಟಾಪಾ.
ಹ್ಞೂ, ಸ್ಟಾಪ್ ಮಾಡಿ ಕರೆಕ್ಟ್.
ಹ್ಮ್ ಇಡು.
ನೋಡಿ ಸ್ನೇಹಿತರೆ, ಕಟ್ಟಿಗೆ ಈ ಥರ ಇಡುತ್ತಿದ್ದೀವಿ ಈಗ ಉತ್ನ್ಯಾಕ. ಮುಂಜಾನೆ ಬಂದು ನೋಡ್ಬೇಕು ಒತ್ತೇರಿ ಇರ್ತೈತಿ ಇಲ್ಲ ಅಂತಂದೇಳಿ ಗೊತ್ತಾ ಸ್ನೇಹಿತರೆ.
ಕಡೆಗೆ ಎಂತ ತನ್ನ ಸೊ ಒತ್ತ ಸಿಗುತ್ತಿಲ್ಲ, ಸಿಗುತ್ರ ಏರ್ತೈತಿ.
ಒತ್ತೇರಿದ್ರೆ ಭಾಳ ಒಳ್ಳೆಯದು. ನೋಡಿರಿ,
ತಮ್ಮ.
ಹ್ಮ್ ಕೆಬ್ರನಿ ಗಡ ಗಡ ಆನಾಗೆ ತಗಲೆ.
ಈಗ ಉತ್ತಿನ ಮಣ್ಣು ತಗೊಂತಿದ್ದೀವಿ ಸ್ನೇಹಿತರೆ. ಯಾಕಪ್ಪ ಅಂದ್ರೆ ಹಟ್ಟ್ಯಾಗ ಹಾಲು ಹಾಕ್ಬೇಕಲ್ಲ, ಅಲ್ಲಿ ನಾಗಪ್ಪನ ಮಾಡಿ ಹಾಕ್ಬೇಕು. ಹಂಗಾಗಿ ಉತ್ತಿನ ಮಣ್ಣು ತಗೊಂತಿದ್ದೀವಿ ನೋಡ್ರಿ ಸ್ನೇಹಿತರೆ.
ಹ್ಞೂ, ಹಾಲು ಒಯ್ಬೇಕು ಯಾವ.
ಒಂದು ಗಂಗಾಳ ತುಂಬ ತಗೊಂತೀವಿ ಸ್ನೇಹಿತರೆ. ಅಲ್ಲೇ ನಾಗಪ್ಪನ ಮಾಡ್ಬೇಕು. ನಾಗಪ್ಪನ ಮಾಡಿ ಅಟ್ಟೆಗೆ ಹಾಲು ಹಾಕ್ಬೇಕು ಸ್ನೇಹಿತರೆ. ಅಟ್ಟೆಗೆ ಹಾಲು ಹಾಕೋದನ್ನು ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಈಗ ಅಟ್ಟೆಗೆ ಏನಪ್ಪ ವಿಶೇಷತೆ ಅಂದ್ರೆ ಸ್ನೇಹಿತರೆ, ಟಗರಿ ಪೂಜೆ ಮಾಡ್ತೀವಿ. ಆಮೇಲೆ ಈ ಥರ ನಾಗಪ್ಪನ ಮಾಡಿ ನಾಗಪ್ಪ ಪೂಜೆ ಮಾಡ್ತೀವಿ ಸ್ನೇಹಿತರೆ.
ಅದನ್ನ ಬಾರ್ಸ.
ನೋಡ್ಬೋದು ನೀವು. ನೋಡ್ರಿ, ಒಂದು ಮಗಿ ನೀರು ತುಂಬಿಟ್ಟಿವಿ. ಈಗ ಒಂದು ಕುರಿ, ಕರಿ ಮರಿ, ಟಗರು ಎರಡನ್ನ ಜೊತೆ ಮಾಡಿ ಪೂಜೆ ಮಾಡಿ ಆಮೇಲೆ ಟಗರಿಗೆ ಕೊಂಬಿಗೆ ಕಾಯಿ ಹೊಡಿತೀವಿ ಸ್ನೇಹಿತರೆ. ತೋರಿಸ್ತೀನಿ ನಿಮಗೆ ಮುಂದೆಲ್ಲ ಹಿಡಿಯೋದಾಗ. ನೋಡ್ರಿ, ಈ ಥರ ಪೂಜೆ ಮಾಡಕ್ಕಂತೀವಿ. ನಿಮ್ಮ ಕಡೆ ಸಂಸ್ಕೃತಿ ಹೆಂಗೈತಿ ಅನ್ನೋದು ಕಮೆಂಟ್ ಮಾಡಿರಿ ಸ್ನೇಹಿತರೆ. ನಮ್ಮ ಕಡೆ ಈ ಥರ ಐತಿ. ಇಲ್ಲೇನೈತಿಲ್ಲ ಸ್ನೇಹಿತರೆ, ನಾಗಪ್ಪನ ಮಾಡಿವಲ್ಲ, ಅದಕ್ಕೆ ಹಾಲು ಹಾಕೋದು ನೋಡಿ ಸ್ನೇಹಿತರೆ. ಹಾಲು ಹಾಕೋದನ್ನ ತೋರಿಸ್ತೀನಿ ನಿಮ್ಗೆ ಮುಂದೆ.
ನಾನು ಕಿತ್ತಿಲ್ಲ.
ಎದಕ್ಕೆ?
ಮಾಡ್ತೀರೇನ?
ಈಗ
ಹಾಂ ಹಾಂ, ಸುಂಗ್ ಸರ್ ಚಕ್ ಇಲ್ಲಿ ಈತಗೆ ಸುಂಗ್ಸು ನಾಗಪ್ಪ.
ಟಗರಿನ ಕೊಂಬಿ ಕಾಯಿ ಹೊಡೆದು ಸ್ನೇಹಿತರೆ, ಏನಿಲ್ಲ ಮತ್ತೆ ಹಾಲು ಹಾಕೋದ ಸ್ನೇಹಿತರೆ.
ಬರ್ರಿ.
ಈಗ ಎಲ್ಲರೂ ಇಲ್ಲೊಂದಿಟ್ಟು ಹಾಲು ಹಾಕಿ ವಿಡಿಯೋ ಮುಗಿಸ್ತಿದ್ದೀವಿ ಸ್ನೇಹಿತರೆ.
ಟೆಕ್ನಾಲಜಿಯಾ.
ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.
ಹಾಲು ಹಾಕಪ್ಪ.
ಟೆಕ್ನಾಲಜಿ ಟೆಕ್ನಾಲಜಿ.
ಕಾಯಿ ಗುಡ್ಡತ್ತೆ.
ಏನ್ ತಿತ್ತಿ ಏನ ಆತ ಏನ್ ಆಗಸ್ತೀನಿ. ಅಪೂರ್ವ.
ತುಸು ಸಾಕೈ ಅದು.
ಎಲ್ಲಿ ಕಡ್ತಿದ್ದ ಮಾಡ್ದ ನಾವು. ಕುರಿಪಾಲ್ ಕುರಿಪಾಲ್. ಟೆಕ್ನಾಲಜಿಯಾ ಟೆಕ್ನಾಲಜಿಯಾ ಟೆಕ್ನಾಲಜಿ ಬಿಡ್ಬ ಟೆಕ್ನಾಲಜಿ. ಕಾಲ ನೀನ್ ಹಾಕಂತ ಬಾ.
ಏಯ್ ಬಾ, ಇಲ್ಲ ಅಂತ ಒಳ್ಳೆ ಐತ್ ನೋಡಿ ಸುತ್ತಿಗೆ ನಾಲ್ಕು.
ಕೊಡ್ರಿ.
ಇಲ್ಲ, ಅಲ್ಲಿ ಯಾಕೆ ನಾಯಪ್ಪ?
ಅಲ್ಲಿ ಅಲ್ಲಿ
ಸರ್
ನೋಡು.
ಅಲ್ಲಿ ಅಲ್ಲಿ ಫೋನ್.
ಎಲ್ಲಿ ಇಟ್ರ ಕಡ್ಡಿ?
ನಾಗಪ್ಪಗೆ.
ಎಲ್ಲಿ ಐತೆ?
ಹೋಗೋ ಪ್ರಯತ್ನ ಮುಂದ್ ಮುಂದಾರ ಕರ್ಕೊಂಡ್ ಹೋಗಾರ. ಆಗ ಶಂಕರಪ್ಪ ಇದ್ನ ಹೇಳಾಗ್ಯಾನ, ಮಾತಾಡಿದ್ರ ಸರಿ, ಮಾತಾಡಕ್ರ ಸ್ವಲ್ಪ ತಾಡ್ದು ಬೇನೆ ಫೋನ್ ಹಚ್ಚ ಎಲ್ಲಾರ ಕರ್ಕೊಂಡ್ ಹೋಗೋಣ ಅಂತೇಳಿ ಮುಗಿತಾನ.
ಇದನ್ ಬಿಚ್ಚಿರ ಉಸಿರು ಎಳಿತೈತಿ ಗಡ ಗಡ ಗಡ. ತರ ಊಟ ನೋಡ್ಕೆ
ರತ್ನ ಸಾಕೇನು?
ಇಲ್ಲ.
ನೋಡೋದಲ್ಲ, ಎರಡೆರಡು ಸಾವಿರ ಬಿದ್ದೈತಲ್ಲ ಅದಕ್ಕ.
ಬಾ ಬಾ.
ಹ್ಮ್ ಹತ್ತು ಸಾವಿರ ತಗೊಂಡಾರ.